ಮುಖ್ಯಮಂತ್ರಿಗಳು ಹಣಕಾಸಿನ ಸಚಿವರು ಸಿದ್ದರಾಮಯ್ಯನವರು ಮಂಡನೆ ಮಾಡಿರತಕ್ಕಂತ ಹದಿನಾರನೆಯ ಹಾಗೂ ಅವರ ಕೊನೆಯ ಬಜೆಟ್ ನಿನ್ನೆಯನ್ನು ಮಂಡನೆ ಮಾಡಿದ್ದಾರೆ ನಿಜವಾಗಿಯೂ ಸಹ ಬಹಳ ನಿರಾಶಾದಾಯಕವಾಗಿದೆ ನಾನು ರಾಜಕೀಯ ಕಾರಣಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇಲ್ಲ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಈ ಬಜೆಟ್ ಇಲ್ಲ ಅಂತಕ್ಕಂಥದ್ದು ಸಾರ್ವತ್ರಿಕವಾಗಿ ಬರ್ತಾ ಇದೆ ಈ ನಿಂದ ಈ ನಾಡಿನಲ್ಲಿರ್ತಕ್ಕಂಥ ಕೃಷಿಕಗನಿಗಾಗಲಿ ಕೃಷಿ ಕ್ಷೇತ್ರಕ್ಕಾಗ್ಲಿ ಯುವಕರಿಗಾಗ್ಲಿ ಮಹಿಳೆಯರಿಗಾಗ್ಲಿ ಅಥವಾ ಬಡವರಿಗಾಗ್ಲಿ ಯಾವುದೇ ರೀತಿಯ ಅನುಕೂಲ ಇವರ ನಿಂದ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಹಾಗಾಗಿ ಅಭಿವೃದ್ಧಿಗೆ ಪೂರಕವಾಗಿದೆ ಅಂತ ಹೇಳಿ ಯಾರು ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯವರಿಗೆ ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟು ಪ್ರೀತಿ ಎಷ್ಟು ಕಾಳಜಿ ಇದೆ ಹೇಳಿ ಎಲ್ಲರೂ ಕೂಡ ಗೊತ್ತಿದೆ ಆದ್ರೆ ಒಬ್ಬ ಹಣಕಾಸಿನ ಸಚಿವರಾಗಿ ಈ ಮಟ್ಟಕ್ಕೆ ಸಿದ್ದರಾಮಯ್ಯವರು ಇಳಿತಾರೆ ಹೇಳಿ ನಾವು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಹೊರದೇಶಕ್ಕೆ ಹೋಗ್ತಕ್ಕಂತ ಮಕ್ಕಳಿಗೆ ಇವತ್ತು ಇಪ್ಪತ್ತು ಲಕ್ಷ ಇದ್ದದಂತ ಮೂವತ್ತು ಲಕ್ಷ ಕೇರ್ಸಿದ್ದಾರೆ ಯಾಕೆ ಹಿಂದೂಗಳಲ್ಲಿ ಯಾರು ಆತರ ಕೊಡಬೇಕು ಅಂತ ಅನ್ನಿಸ್ಲಿಲ್ಲ ಸಿದ್ದರಾಮಯ್ಯವರೆ ಇವತ್ತು ಮುಸ್ಲಿಂ ಮಹಿಳೆಯರಿಗೆ ಸೆಲ್ಫ್ ಡಿಫೆನ್ಸ್ ಗೋಸ್ಕರ ಬಜೆಟ್ ಅಲ್ಲಿ ಇವತ್ತು ಹಣವನ್ನ ಮೀಸಲಿಟ್ಟಿದ್ದಾರೆ ಯಾಕೆ ಸಿದ್ದರಾಮಯ್ಯವರೇ ಹಿಂದೂಗಳಲ್ಲಿ ಇರತಕ್ಕಂತ ಮಹಿಳೆಯರಿಗೆ ಇವತ್ತು ಸೆಲ್ಫ್ ಡಿಫೆನ್ಸ್ ಡಿಫೆನ್ಸ್ಗೋಸ್ಕರ ಅವ್ರಿಗೊಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂತ ಯೋಜನೆ ಹಿಂದೂಗಳಿಗೆ ಕೊಡಬೇಕು ಅಂತ ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಅನ್ನಿಸ್ಲಿಲ್ಲ ಒಂದ್ ರೀತಿ ಅಲ್ಪಸಂಖ್ಯಾತರಿಗೆ ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಲಿಲ್ಲ ಅನ್ನೋದು ಬಿಟ್ರೆ ಇನ್ ಎಲ್ಲಾ ಅಂಶಗಳು ಕೂಡ ಬಜೆಟ್ ಅಲ್ಲಿ ಇದೆ ಅಲ್ಪಸಂಖ್ಯಾತರನ್ನ ಓಲೈಕೆ ಅಷ್ಟೇ ಅಲ್ಲ ಅಲ್ಪಸಂಖ್ಯಾತರನ್ನ ತೃಪ್ತಿ ಹೋಗಿ ಧರ್ಮ ಧರ್ಮಗಳ ಮಧ್ಯೆ ವಿಭಜನೆ ಮಾಡತಕ್ಕಂಥ ದುಸ್ಸಾಹಸಕ್ಕೆ ಸಿದ್ದರಾಮಯ್ಯರು ಕೈ ಹಾಕಿದ್ದಾರೆ ಹಿಂದೂಗಳು ಮುಸಲ್ಮಾನರನ್ನ ಹೊಡಿತಕ್ಕಂತ ಕೆಲಸಕ್ಕೆ ಸಿದ್ದರಾಮಯ್ಯವ್ರು ಕೈ ಹಾಕಿದ್ದಾರೆ ಮದ್ರಸಕ್ಕೆ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಅಲ್ಲಿರ್ತಕ್ಕಂಥ ಆರ್ ಸಾವಿರ ರೂಪಾಯಿ ಮೌಲ್ಯಗಳಿಗೆ ಏರ್ಸಿರ್ತಕ್ಕಂಥದ್ದು ಮದುವೆಗೆ ಐವತ್ತು ಸಾವಿರ ಹಿಂದೂಗಳಲ್ಲಿ ಬಡೋರ್ ಇಲ್ವಾಗಾದ್ರೆ ಯಾಕೆ ದುರ್ಬುದ್ದಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬಂದಿದೆ ಅಂತೇಳಿ ಪ್ರತಿಯೊಬ್ರು ಕೂಡ ರಾಜ್ಯದಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ನನಗೆ ಒಟ್ಟಾರೆ ಅನುಮಾನ ಇರತಕ್ಕಂಥದ್ದು ನಿನ್ನೆ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರಲ್ಲ ಈ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಎಸ್ಸಿಪಿ ಎಸ್ಪಿ ಟಿ ಪಿ ಹಣ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿಯನ್ನ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಯೋಜನೆಗಳ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಯಾವ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆ ಮಕ್ಕಳಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಎತ್ತುವಂತ ಕಾರ್ಯ ಆಗಬೇಕಾಗಿತ್ತು ಹಣವನ್ನ ಅದನ್ನು ಕೂಡ ಡೈವರ್ಟ್ ಮಾಡಿರ್ತಕ್ಕಂಥದ್ದು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಇವತ್ತು ಯಾವ ಸಿದ್ದರಾಮಯ್ಯವರು ಮೊದಲ ಬಜೆಟ್ ಅನ್ನ ಮಂಡನೆ ಮಾಡಿದಾಗ ಸರ್ಪ್ಲಸ್ ಬಜೆಟ್ ಅನ್ನ ಮಂಡನೆ ಮಾಡಿದ್ರು ಅದೇ ಸಿದ್ದರಾಮಯ್ಯನವರು ತಮ್ಮ ಅಂತಿಮ ಬಜೆಟ್ ಅನ್ನು ಮಂಡನೆ ಮಾಡಿದಾಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲವನ್ನ ಮಾಡಿರ್ತಕ್ಕಂತ ಒಂದು ಬಜೆಟ್ ನನಗನ್ಸ್ತದೆ ಯಾವುದೇ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಅಥವಾ ಅನುಭವಿ ಹಣಕಾಸು ಸಚಿವರು ಇಂತ ಬಜೆಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ